Saadakarigesalam ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಇವತ್ತೊಂದು ತರಕಾರಿ ಕೃಷಿಯನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ವಿಲ್ಸನ್ ಮತ್ತು ಐವಿ ಅವರು ತಮ್ಮ ಮನೆಯ ಒಂದು ಪರಿಸರದಲ್ಲಿ ಒಂದು ಅಚ್ಚುಕಟ್ಟಾಗಿ ಸಾವಯವ ಒಂದು ತರಕಾರಿಯನ್ನು ಮಾಡಿದ್ದಾರೆ. ಆ ತರಕಾರಿಯ ಏನಂದ್ರೆ ಬೆಂಡೆಕಾಯಿ, ಊರಿನ ಬೆಂಡೆಕಾಯಿ. ಅದು ನೋಡ್ಲಿಕ್ಕೆ ಚಂದ, ತಿನ್ಲಿಕ್ಕೂ ಅದಕ್ಕಿಂತ ಜಾಸ್ತಿ ಚಂದ. ಅದು ಬೆಳೆಯಲು ಸುಲಭ, ಆದರೆ ಅದರ ಸ್ವಲ್ಪ ಮಾಹಿತಿ ನಮಗೆ ಬೇಕು ಅಷ್ಟೇ. ಬನ್ನಿ ಆ ವೀಕ್ಷಕ ವೀಕ್ಷಕರೇ, ಆ ದಂಪತಿಯನ್ನು ನಾವು ಭೇಟಿ ನೋಡಿ. ವೀಕ್ಷಕರೇ, ವಿಲ್ಸನ್ ಮತ್ತು ಐವಿ ಅವರು ನಮ್ಮ ಮುಂದೆ ಇದ್ದಾರೆ. ಅವರು ಈ ಬೆಂಡೆಕಾಯಿ ಕೃಷಿಯನ್ನು ಮಾಡಿದ್ದಾರೆ. ನೋಡುವ, ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಹೇಳುವ. ನಮಸ್ತೆ.
ನಮಸ್ತೆ ಸರ್.
ನೀವೊಂದು ಒಂದು ಮನೆಗೆ ಒಂದು ಉಪಯುಕ್ತವಾದ ತರಕಾರಿ ಬೆಂಡೆಕಾಯಿ ಮಾಡಿದ್ದೀರಿ. ಎಷ್ಟು ಮಾಡಿದ್ದೀರಿ ಸರ್ ಇದರಲ್ಲಿ?
ಇದರಲ್ಲಿ ಸಾಧಾರಣ ಸರ್ ನೂರೈವತ್ತು ಬೆಂಡೆಕಾಯಿ ಗಿಡ ಇದೆ.
ಹಾ
ಸಾಧಾರಣ ನಮಗೆ ಪ್ರತಿದಿನ ಒಂಬತ್ತರಿಂದ ಹನ್ನೆರಡು ಕೆ ಜಿವರೆಗೆ ಇಳುವರಿ ಕೊಡ್ತಾ ಇದೆ.
ಹ್ಮ್
ಪ್ರಸ್ತುತ ಮಾರ್ಕೆಟಲ್ಲಿ ಇದಕ್ಕೆ ಇನ್ನೂರು ರೂಪಾಯಿಯಲ್ಲಿ ಮಾರ್ತಾರೆ, ನಮಗೆ ಕೊಡುವುದು ನೂರ ಇಪ್ಪತ್ತು ನೂರು ರೂಪಾಯಿ ಪರ್ ಕೆ ಜಿಗೆ ಅಷ್ಟೇ.
ಕಡಿಮೆ ಆಯ್ತಾ ಸರ್ ರೇಟು
ನಮಗೆ ನಾವು ನಿಂತು ಮಾರಿಕೊಂಡರೆ, ಮಾರ್ಕೆಟಲ್ಲಿ ಖುದ್ದಾಗಿ ಮಾರಿಕೊಂಡ್ರೆ ನಮಗೆ ಅಷ್ಟು ಇನ್ನೂರು ರೂಪಾಯಿವರೆಗೆ ಸಿಗ್ಬಹುದು.
ಅಲ್ವಾ?
ಹೌದು, ನಾವು ಕೊಡುವುದಲ್ಲ, ನಮಗೆ ಕೊಡುವಾಗ ನೂರು
ಅಲ್ಲ, ನೀವು ಬೇರೆ ಏನು ಮಾರ್ಕೆಟಿಂಗ್ ಮಾಡ್ಲಿಲ್ವಾ? ನೀವು ವಾಟ್ಸಪ್ಪಲ್ಲಿ ಎಲ್ಲ ಯಾವ್ದಾದ್ರು ಹಾಕಿದ್ರೆ ನಿಮಗೆ ಫೋನ್ ಮಾಡಿ ನಮಗೆ ಬೇಕು ಅಂತ ಹೇಳ್ತಾರಲ್ಲ. ಓನ್ ಓನ್ ಬಿಸ್ನೆಸ್ ಮಾಡ್ಬೋದು.
ಮಾಡ್ಬೋದಿತ್ತು, ಮಾರ್ಕ್ ಮಾರ್ಕೆಟಿಂಗ್ ಮಾಡ್ಬೋದಿತ್ತು, ಆದರೆ ನನಗೆ ಪ್ರಸಕ್ತಿಲ್ಲ. ನಾನು ಓರ್ವ ಮಾಜಿ ಸೈನಿಕ ಮತ್ತು ಪ್ರಸಕ್ತ ಬ್ಯಾಂಕ್ ಎಂಪ್ಲಾಯ್. ಬೆಳಿಗ್ಗೆ ಹತ್ತು ಗಂಟೆಗೆ ಹೋದ್ರೆ ಸಾಯಂಕಾಲ ಆರು ಏಳು ಗಂಟೆ ಆಗ್ತದೆ ರಿಟರ್ನ್ ಬರುವಾಗ. ಅದರಿಂದ ಪುರ್ಸೊತ್ತಿಲ್ಲದ ಕಾರಣ ನಾನು ಅದಕ್ಕಂತೇಳಿ ಅದರ ಹಿಂದೆ ಬೀಳುವುದಿಲ್ಲ. ನಮ್ಮ ಹೋಗುವಾಗ ಬ್ಯಾಂಕ್ ಕೆಲಸಕ್ಕೆ ಹೋಗುವಾಗ ಕೊಯ್ದು ಮಾರ್ಕೆಟ್ಗೆ ಕೊಡುವುದು ಅಂತೆ. ಬೆಳಿಗ್ಗೆ ಮತ್ತು ಸಾಯಂಕಾಲ ನಾನು ಖುದ್ದಾಗಿ ಮಾಡುವುದು. ಇದು ಇದಕ್ಕೆ ಯಾವುದೇ ಲೇಬರ್ ಹಿಡಿಯಲಿಲ್ಲ, ನಾನೇ ಖುದ್ದಾಗಿ ನಾನೇ ಇದು ಕೃಷಿ ಮಾಡಿದ್ದು.
ಹಾ, ನೀವು ಇದು ಸೈನಿಕರಲ್ವಾ ಮಾಜಿ? ಯಾವ ಬೆಟಾಲಿಯನ್ ಸರ್?
ಎಸ್, ಹೌದು. ನಾನೊಬ್ಬ ಕೋರ್ ಆಫ್ ಇಂಜಿನಿಯರ್ಸ್ ಅಲ್ಲಿದ್ದೆ, ಹದಿನೆಂಟು ವರ್ಷ ಕಾಲ ಸರ್ವಿಸ್ ಮಾಡಿದ್ದೇನೆ ಕೋರ್ ಆಫ್ ಇಂಜಿನಿಯರ್ಸ್ ಅಲ್ಲಿ.
ಹೌದಾ? ಹಾ ಹಾ, ಹಾಗೆ ಮಾಡಿ ಅಲ್ಲಿಂದ ಮತ್ತೆ ರಿಟೈರ್ಡ್ ಆದ.
We are S ತಕೊಂಡು ಎರಡ್ ಸಾವಿರದ ಹನ್ನೊಂದರಲ್ಲಿ ಬ್ಯಾಂಕಿಗೆ ಸೇರಿದೆ. ಕೆನರಾ ಬ್ಯಾಂಕಲ್ಲಿ ಪ್ರಸ್ತುತ ಸರ್ವಿಸ್ ಮಾಡಿದ್ದೇನೆ.
ಹಾ
ಮಂಗಳೂರು ಬಲ್ಮಠದಲ್ಲಿದೆ, ಕೈಕಂಬದಲ್ಲಿದೆ, ಈಗ ಪ್ರಸ್ತುತ ಆಳ್ವಾಸ್ ಕಾಲೇಜ್ ವಿದ್ಯಾಗಿರಿ ಬ್ರಾಂಚ್ ಅಲ್ಲಿದ್ದೆ.
ಹಾ, ಅಲ್ಲಿದ್ದೀರಲ್ವಾ? ಹಾ, ಇನ್ನು ಅದರಲ್ಲಿ ಎಷ್ಟು ವರ್ಷ ಸರ್ವಿಸ್ ಉಂಟು ನಿಮ್ಮದು
ಅದರಲ್ಲಿ ಇನ್ನೂ ಕೂಡ ಒಂಬತ್ತು ವರ್ಷ ಸರ್ವಿಸ್ ಇದೆ ಬ್ಯಾಂಕಲ್ಲಿ.
ಅಲ್ವಾ?
ಹೌದು.
ಅದ ಆ ಕೆಲಸದ ಜೊತೆ ಇದನ್ನು ಮಾಡ್ತಾ ಇದ್ದೀರಾ?
ಹಾ, ಇದನ್ನು ಇದನ್ನು ನಾನು ಬೆಳಿಗ್ಗೆ ಮತ್ತು ಸಾಯಂಕಾಲ ನಮ್ಮ ಫ್ರೀ ಟೈಮ್ ಅಲ್ಲಿ ಮಾಡುವುದು ಅಷ್ಟೇ.
ಹಾ, ಈ ತರಕಾರಿ ಕೊಯ್ಲಿಕ್ಕೆಲ್ಲ ಯಾರು ಮೇಡಮ್
ಇದಕ್ಕೆ ಅಂತೇಳಿ ಬೆಳಿಗ್ಗೆ ಅವರೇ ಕೊಯ್ಯೋದು, ಅವರೇ ಕೊಯ್ದು ವಾಶ್ ಮಾಡಿ ನನ್ನ ಚೀಲಕ್ಕೆ ಹಾಕಿ ಕೊಡುವುದು, ನಾವು ಹೋಗುವಾಗ ತಕೊಂಡು ಹೋಗುದು.
ಅಲ್ವಾ?
ಹೌದೌದು.
ಆ, ನೀವು ತರಕಾರಿ ಬೇರೆ ಎಂತ ಮಾಡ್ತೀರಿ ಮೇಡಮ್?
ಆ, ಇಲ್ಲ, ಇದ್ರ ಮೊದಲು ನಾವು ಅಲಸಂಡೆ ಮಾಡಿದ್ದೇವೆ. ಈ ಸಲ ನಾವು ಅಲಸಂಡೆಯನ್ನು ಹಾಕಿದ್ವಿ, ಒಂದು ನಾಲ್ಕು ಲೈನ್ ಅಲಸಂಡೆಯನ್ನು ಹಾಕಿದ್ವಿ.
ಹಾ
ಅಲಸಂಡೆ ಗಿಡ ಎಲ್ಲ ಚೆನ್ನಾಗಿ ಬಂದಿತ್ತು. ತುಂಬಾ ಮಳೆ ಇತ್ತು, ಬಹಳ ಕಷ್ಟ ಆಗಿದೆ. ಈ ಗಿಡಗಳನ್ನ ನಮ್ಮ ನಮ್ಗೆ ಮೇಲೆ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗಿತ್ತು. ಈ ಸಲ ತುಂಬಾ ಗಾಳಿ ಕೂಡ ಇತ್ತು, ಸಣ್ಣ ಸಸಿಗಳು ಕೂಡ ಅಡ್ಡ ಬಿದ್ದಿತ್ತು.
ಹ್ಮ್
ಸೊ ಹೀಗೆ ಆಗಿ ನಾವು ಬೆಂಡೆಯನ್ನು ಹೇಗೋ ಮೇಲೆ ತಂದೆವು, ಅಲಸಂಡೆಯನ್ನು ಮಾತ್ರ ಈ ನವಿಲುಗಳು ಬಿಡ್ಲಿಲ್ಲ.
ಅಲಸಂದೆ.
ಅಲ್ವಾ?
ಹಾ ಹೌದು, ನವಿಲಿನ ಹಿಂದೆ ನಾವಿದ್ವಿ, ಆದ್ರೆ ನವಿಲುಗಳು ಈ ಗಿಡದ ಹಿಂದೆ ಇದ್ವು.
ಹಾ ಹಾ
ಆದ ಕಾರಣ ನಮಗೆ ಕಳ ಚೆನ್ನಾಗಿ ಬಂದ ಗಿಡಗಳನ್ನು ಕೂಡ ನವಿಲು ಸರ್ವ ಸರ್ವನಾಶ ಮಾಡಿದೆ.
ಹಾ
ಸೊ ನಮಗೆ ಈ ಸಲ ಅಲಸಂಡೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಮತ್ತೆ ಹರಿವೆ ದಂಟನ್ನ ಹರಿವೆ ಸೊಪ್ಪನ್ನು ಮಾಡಿದ್ದೇವೆ, ಮತ್ತೆ ಬೆಂಡೆಕಾಯಿ.
ಹ್ಮ್
ಹ್ಮ್
ಬೆಂಡೆಕಾಯಿ ಮಾಡಿದಿರಿ. ಈ ಬೆಂಡೆಕಾಯಿ ಈಗ ಮಾಡಿ ನಿಮ್ಗೆ ಎಷ್ಟೊಂದು ಇದರಲ್ಲಿ ಒಂದು ಲಾಭ ಅಂತ ಸಿಕ್ಕಿತಾ?
ಹ್ಮ್ ಲಾಭ ಅಂತ ಯಾಕಂತ ಹೇಳಿದ್ರೆ ನಾವು ಹೊರಗಡೆ ಲೇಬರ್ ಅನ್ನ ಕರೆಸಿ ಏನು ಮಾಡ್ಲಿಲ್ಲ, ಸಾವಯವ ಗೊಬ್ಬರಗಳನ್ನ ಹಾಕಿದ್ವಿ.
ಖರ್ಚೆಲ್ಲ ಹೋಗಿ? ಹ್ಮ್ ಹ್ಮ್
ಆ, ನಮ್ಮದೇ ಫ್ರೀ ಟೈಮ್ ಅಲ್ಲಿ ನಾವು ಮಾಡಿದಂತಹ ಕೆಲಸ.
ಹ್ಮ್
ಒಂದು ಹೇಳಿದ್ರೆ ನಮ್ಗೆ ಹೆಲ್ತಿಗೂ ಒಳ್ಳೇದು.
ಹ್ಮ್
ಯಾಕಂತ ಹೇಳಿದ್ರೆ ಇಂಥ ಎಲ್ಲ ಕೆಲಸಗಳನ್ನ ಮಾಡಿದ್ರೆ ನಮ್ಮ ನಮ್ಗೆ ಹೆಲ್ತ್ ಕೂಡ ಚೆನ್ನಾಗಿ ಉಳಿಯುತ್ತೆ. ಸೊ ಇದ್ರಲ್ಲಿ ಏನು ನಷ್ಟ ಅಂತ ನಮ್ಗೆ ಇಲ್ಲ, ಪರವಾಗಿಲ್ಲ ನಮ್ಗೆ.
ನಿಮ್ಗೆ ಮನೆ ಖರ್ಚಿಗೂ ಒಳ್ಳೆಯ ಆಹಾರ ಸಿಗ್ತದೆ, ಅಂದ್ರೆ ತರಕಾರಿ ಒಳ್ಳೆಯ ತರಕಾರಿ ಸಿಗ್ತದೆ ಅಲ್ವಾ?
ಹೌದು, ನಮ್ಗೆ ಮನೆ ಖರ್ಚು ಕರೆಕ್ಟ್.
ಹೌದು
ಆಮೇಲೆ ನೀವು ಎಂತ ಹೊಸ ಅಡಿಕೆ ಮರ ನೆಟ್ಟಿದ್ದೀರಿ ಅಲ್ವಾ?
ಹೌದು, ಮೊದಲು ಇದಿತ್ತು, ರಬ್ಬರ್ ಇತ್ತು.
ಹಾ
ರಬ್ಬರಲ್ಲಿ ಅಷ್ಟೇನು ಪ್ರಯೋಜನ ಇಲ್ಲ. ರಬ್ಬರ್ ಅನ್ನು ರಿಮೂವ್ ಮಾಡಿ ಅಡಿಕೆ ಪ್ಲಾಂಟೇಶನ್ ಹಾಕಿದ್ದೇವೆ ಇವಾಗ.
ಅಲ್ವಾ?
ಹೌದು, ಇವಾಗ ಜಸ್ಟ್ ಜಸ್ಟ್ ಒಂದು ಎರಡು ಮೂರು ತಿಂಗಳಾಯ್ತು ಅಡಿಕೆ ಪ್ಲಾಂಟೇಶನ್ ಆಗಿದೆ.
ಹಾ
ಒಂದು ನಿಯರ್ ಅಬೌಟ್ ತೌಸಂಡ್ ಅಡಿಕೆ ಮರ ಹಾಕಿದ್ದೇವೆ.
ಹಾ ಹಾ ಹಾ
ನೋಡುವ, ಇವಾಗ ಅದರ ಜೊತೆಗೆ ಬಾಳೆ ಗಿಡ ಕೂಡ ನೆಡ್ತಾ ಇದ್ದೇವೆ.
ಬಾಳೆ ಗಿಡ ಮಾಡ್ಬೋದು, ನಿಮ್ಗೆ ಬೇರೆ ತರಕಾರಿ ಮಾಡ್ಬೋದಲ್ಲ?
ಕದ ಕದಳಿ ಮಾಡ್ಬೋದು, ಅಲ್ಲೇ
ಇಲ್ಲ, ಫ್ರೂಟ್ಸ್ ಗಿಡಗಳನ್ನ ಹಾಕಿದ್ವಿ.
ಹಾ
ಮಾಡ್ಬೋದು. ಕರೆಕ್ಟ್, ನೀವು ಹೇಳುದು ಕರೆಕ್ಟ್. ನವಿಲುಗಳು ಬಿಡುವುದಿಲ್ಲ, ಬೆಂಡೆ ಮಾತ್ರ ನವಿಲುಗಳು ತಿನ್ನುವುದಿಲ್ಲ.
ಓ
ರಾಶಿ ರಾಶಿ ಬಂದು ಬೀಳ್ತವೆ ನವಿಲುಗಳು, ಯಾವುದೇ ಬಿಡುವುದಿಲ್ಲ ನವಿಲುಗಳು.
ಅಲ್ವಾ? ಹಾ ಬೇರೆ ಯಾವುದು ಈ ಒಂದು ಕಡೆಯಲ್ಲಿ ಮಂಗಗಳ ಕಾಟ ಆದ್ರೆ ಒಂದು ಕಡೆಯಲ್ಲಿ
ಬೆಂಡೆ ಒಂದನ್ನು ಬಿಟ್ರೆ ಮಿತ್ ಯಾವ್ದು ತರಕಾರಿಯನ್ನು ಬಿಡುವುದಿಲ್ಲ
ಒಂದ್ರಲ್ಲಿ
ನವಿಲು.
ನವಿಲು ಕಾಟ.
ನವಿಲುಗಳ ಕಾಟ
ಅದು ಅಂದ್ರೆ ಎಲ್ಲಾ ಕಡೆ ರೈತರಿಗೆ ಒಂದು ಸಮಸ್ಯೆ ಅದೇ. ಅಂದ್ರೆ ಅದಕ್ಕೆ ಏನ್ ಮಾಡ್ಲಿಕ್ಕೆ ಆಗುದು, ಇಡೀ ಸಸ್ಯನೇ ತಿಂತದೆ ಅಲ್ವಾ?
ಎಂತ
ಹೌದು, ಇದರಲ್ಲಿ ನಮಗೆ ನಮ್ಮ ಖರ್ಚು ಹೋಗಿ ಇದುವರೆಗೆ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ನಮ್ಗೆ ಸಿಕ್ಕಿದೆ.
ಅಲ್ವಾ?
ನಮ್ಮ ಖರ್ಚು ಹೋಗಿ ನಮ್ಗೆ ಕೊಟ್ಟು, ಕೆಲವು ನೆರೆಕೆರೆಯವರಿಗೆ ಹೀಗೆ ಕೊಟ್ಟು, ನಾವು ಹಬ್ಬಕ್ಕೆಲ್ಲ ಕೊಟ್ಟು.
ಅಲ್ಲ, ಒಳ್ಳೆ ಒಳ್ಳೆ ಬಂದಿದೆ ನಿಮ್ಮ ಇದು ಗಿಡಗಳುಂಟಲ್ಲ, ಒಂದು ಒಳ್ಳೆ ಗ್ರೋತ್ ಇದೆ ನೋಡಿ.
ಹ
ಅದರಲ್ಲಿ ಇದು ಮಳೆ ಇಲ್ಲಿದ್ದ ಒಂದು ಕಡಿಮೆ ಬಂದಿದ್ರೆ ಇನ್ನೂ ಸಹ ಒಳ್ಳೆ ಇದು ಫಸಲು ಸಿಕ್ತಿತ್ತು ನಿಮ್ಗೆ ಅಲ್ವಾ?
ಹಾ ಹೌದೌದು,
ಏನೂ ಆಗ್ಲಿ. ಬೇರೆ ಎಂತ ಕೃಷಿ ಮಾಡಿದಿರಿ? ಮನೆ ಖರ್ಚಿಗೆ ತಕ್ಕ ಶುಂಠಿ ಎಲ್ಲ ಮಾಡಿದ್ದೀರಿ ಅಲ್ವಾ?
ಶುಂಠಿ ಮಾಡಿದೆ ಸ್ವಲ್ಪ.
ಈ ಅರಿಶಿನ
ಅರಸಿನ ಉಂಟು.
ಮತ್ತೆ ಬಸಳೆ ಮಾಡ್ತೀವಿ, ಈಗ ಮಾಡ್ಲಿಕ್ಕೆ ಆಗಲ್ಲ ಮಳೆ ಟೈಮ್,
ಹಾ
ಓ, ಅಲ್ಲಿ ಅರಶಿನ ಉಂಟು.
ಇಲ್ಲಾಂದ್ರೆ ಬಸಳೆ ಮಾಡ್ತೀವಿ ನಾವು.
ಹಾ ಹಾ ಹಾ
ಬಸಳೆ ತುಂಬಾ.
ಈಗ ನಿಮ್ಮ ಹತ್ರ ಎಷ್ಟುಂಟು? ಈ ನಿಮ್ಮ ಅಡಿಕೆ ಮರ ಚೆನ್ನಾಗಿ ಉಂಟು, ಯಾಕಂದ್ರೆ ಫಸಲೆಲ್ಲ ನೋಡುವ ಖುಷಿ ಆಯ್ತು. ಒಂದು ಸ್ವಲ್ಪ ಆದ್ರೂ ಉಂಟಲ್ಲ, ಆ, ಎಲ್ಲ ಒಳ್ಳೆ ಮೇಂಟೆನೆನ್ಸ್ ಮಾಡಿ ಎಲ್ಲ ಚೆನ್ನಾಗಿ ಇಟ್ಟಿದ್ದೀರಿ.
ಹೌದು, ಯಾಕಂತ ಹೇಳಿದ್ರೆ ಅದಕ್ಕೆ ನಾವು ಮದ್ದುಗಳು ಬಿಡುವುದು ನಾವೇ, ನಾವು ಲೇಬರ್ ಅನ್ನು ಕರೆಸಿ ಮದ್ದು ಬಿಡುದಿಲ್ಲ, ನಾವೇ ಮದ್ದು ಬಿಡುದು.
ಹಾ ಹಾ ಅಲ್ವಾ?
ಹೌದು,
ನಿಮಗೆ ಸ್ವಲ್ಪ ಇದು ಕರಿಮೆಣಸಿದ್ದು ಸ್ವಲ್ಪ ಪ್ರಾಬ್ಲಮ್ ಆಯಿತು.
ಕರಿಮೆಣಸು ತುಂಬಾ ಆಗ್ತಿತ್ತು ನಮ್ಗೆ, ಬಟ್ ಈ ಸಲ ಅದೇನೋ ಒಂದು ಹಳದಿ ರೋಗ ಹಿಡಿದಿದೆ, ಅದರಿಂದಾಗಿ ಎಲ್ಲ ಉದುರಿ ಕೆಳಗೆ.
ಹಾ ಓಕೆ, ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಬೆಂಡೆಕಾಯಿ ನೋಡಿ, ಚೆನ್ನಾಗಿ ಸಸ್ಯ ಬಂದಿದೆ.
ಸರಿ, ಮನೆಯಲ್ಲಿ
ಮನೆಯಲ್ಲಿ ನಾನು, ನನ್ನ ಮಿಸಸ್, ನನ್ನ ಮಗ. ನನ್ನ ಮಗಳು ಫಾದರ್ ಮುಲ್ಲರಲ್ಲಿ ಎಂ ಬಿ ಬಿ ಎಸ್ ಓದ್ತಾಳೆ.
ಹಾ.
ಇವಾಗ ಫಸ್ಟ್ ಇಯರ್ ಫಸ್ಟ್ ಇಯರ್ ಎಕ್ಸಾಮ್ ಬರೀತಾ ಇದ್ದಾಳೆ.
ಹಾ ಹಾ.
ಮಗ ಟೆಂತ್ ಕಾರ್ಮೆಲ್ ಸ್ಕೂಲ್ ಮೂಡುಬಿದ್ರೆ ಇದರಲ್ಲಿ ಓದ್ತಾ ಇದ್ದಾನೆ.
ಹಾ. ಹಾ ಆಗಲಿ, ಒಂದು ಒಳ್ಳೆಯ ಒಂದು ಕೃಷಿ ಮಾಡಿಕೊಂಡು ಇಲ್ಲಿ ಕೆಲಸ ಮಾಡಿಕೊಂಡು ಆರ್ಮಿಯಲ್ಲಿ ಸೇವೆ ಮಾಡಿಕೊಂಡು ನಿಮಗೆ ಸಾಧ್ಯವಾದ ಮಟ್ಟಿಗೆ ಎಲ್ಲ ಕೃಷಿ ಎಲ್ಲ ಮಾಡ್ತಾ ಇದ್ದೀರಿ. ಅದರಲ್ಲಿ ಸಹ ಒಂದು ಮಗಳಿಗೆ ಒಂದು ಒಳ್ಳೆಯ ಒಂದು ಎಜುಕೇಶನ್ ಕೊಡ್ಲಿಕ್ಕೆ ಒಂದು ಡಾಕ್ಟರ್ ಆಗುವಂತ ಒಂದು ಕನಸನ್ನು ಕಂಡಿದ್ದೀರಿ. ಖಂಡಿತ ನಿಮ್ಮ ಎಲ್ಲ ಸಕ್ಸಸ್ಗೆ ಮಗಳ ಒಂದು ಒಳ್ಳೆಯ ಎಜುಕೇಶನ್ ಕಂಪ್ಲೀಟ್ ಆಗಲಿ, ಮಗನ ಸಹ ಒಳ್ಳೆಯ ಒಂದು ಎಜುಕೇಶನ್ ಆಗಲಿ, ನಿಮ್ಗೂ ಸಹ ಒಂದು ಒಳ್ಳೆಯ ಫ್ಯೂಚರ್ ಇರಲಿ. ಯಾಕಂದ್ರೆ ನಿಮ್ಮ ಇನ್ನೂ ಒಂಬತ್ತು ವರ್ಷ ನಿಮ್ಗೆ ಡ್ಯೂಟಿ ಮಾಡ್ಲಿಕ್ಕೆ ಉಂಟು.
ಹೌದು,
ಆ ನಂತರ ರಿಟೈರ್ಡ್ ಲೈಫ್ ನಿಮ್ದು ಚೆನ್ನಾಗಿರ್ಲಿ ಅಂತ ಆ, ನಮ್ಮ ಒಂದು ಈ ಚಾನಲ್ ಮುಖಾಂತರ, ನಮ್ಮೆಲ್ಲರ ವೀಕ್ಷಕರ ಮುಖಾಂತರ ಮತ್ತು ನನ್ನ ಮುಖಾಂತರ ನಿಮಗೆ ಶುಭಾಶಯವನ್ನು ಸಲ್ಲಿಸ್ತೇನೆ. ಧನ್ಯವಾದ ಸರ್.
ಧನ್ಯವಾದಗಳು ಸರ್.
ಧನ್ಯವಾದಗಳು.
Thank you.